ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪಂಚಾಶತಮ ಹಬ್ಬದ ಸಿದ್ಧತೆಯ ಮೂರನೆಯ ದಿನಕ್ಕೆ ಬಂದಿದ್ದೇವೆ. ಮೊದಲನೆಯ ದಿನ ಎಲ್ಲ ದೈವ ಜ್ಞಾನಕ್ಕೆ ವಿರುದ್ಧವಾಗಿ ಎದ್ದಿರುವ ಎಲ್ಲ ಕೋಟೆಗಳನ್ನು ನಾವು ಧ್ವಂಸ ಮಾಡಿ, ನಮ್ಮ ಆಲೋಚನೆಗಳನ್ನು, ಮಾನಸಿಕವಾದ ಆಲೋಚನೆಗಳನ್ನು ನಿಷ್ಕ್ರಿಯ ಮಾಡಿ ಪವಿತ್ರಾತ್ಮರಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟಿದ್ದೇವೆ. ಎರಡನೆಯ ದಿನ ಶುದ್ಧೀಕರಣ. ಶುದ್ಧೀಕರಿಸಲ್ಪಟ್ಟ ಪಾತ್ರೆ ದೇವರ ಸೇವೆಗೆ ಉಪಯುಕ್ತವಾದ, ಯಜಮಾನನ ಸೇವೆಗೆ ಯೋಗ್ಯವಾದ ಪಾತ್ರೆಯಾಗಿ ಮಾರ್ಪಾಡಾಗುತ್ತದೆ ಎಂದು ಧ್ಯಾನಿಸಿದೆವು. ಈ ಮೂರನೆಯ ದಿನದ ಸಿದ್ಧತೆಯಲ್ಲಿ ವಿಶೇಷವಾಗಿ ನಮ್ಮ ಮೇಲೆ ನಮ್ಮ ಶತ್ರುವಾಗಿರುವ ಸೈತಾನನು ಹೇರಿರುವ ಎಲ್ಲ ನೊಗಗಳು ಮುರಿಯಲ್ಪಡುವಂತೆ ಪ್ರಾರ್ಥಿಸೋಣ. ನಾವು ಸ್ವತಂತ್ರರಾಗುವಂತೆ ಪ್ರಾರ್ಥಿಸೋಣ. 2 ಕೊರಿಂಥ 3ನೇ ಅಧ್ಯಾಯ ವಚನ 17ರಲ್ಲಿ ದೇವರ ಆತ್ಮ ಎಲ್ಲಿ ಇಳಿದು ಬರುತ್ತದೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ಆ ಪರಿಶುದ್ಧಾತ್ಮರ ಅಭಿಷೇಕ ಇಳಿದು ಬರುವಾಗ ನಮ್ಮ ನೊಗಗಳು ಮುರಿಯಲ್ಪಡಲಿ, ನಮ್ಮ ಬಂಧನಗಳು, ಬೇಡಿಗಳು, ಸರಪಣಿಗಳು ಕಳಚಲ್ಪಡಲಿ. ನಾವು ಸ್ವತಂತ್ರರಾಗಿ ದೇವರ ಸೇವೆಗೆ ಉಪಯುಕ್ತ ಸಾಧನಗಳಾಗುವಂತೆ ಈ ದಿನದ ಜೀವಸ್ವರದಲ್ಲಿ ನಾವು ಪ್ರಾರ್ಥಿಸೋಣ. Praise the Lord. Hallelujah, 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 hallelujah. Prasanna ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ. ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿ ನ ಮಾರ್ಪಡುವ ಸಮಯ. ನೂತನ ಸೃಷ್ಟಿಯಾಗಿ ನ ಮಾರ್ಪಡುವ ಸಮಯ. Hallelujah, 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 hallelujah.
Hallelujah, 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 hallelujah. ಸ್ತುತಿಗಳ ಮಧ್ಯೆ ವಾಸ ಮಾಡುವ ದೇವರು, ಸ್ತುತಿಗಳ ಮೂಲಕ ಪರಿಪೂರ್ಣದ ಬಿಡುಗಡೆಯನ್ನು ನೀಡುವ ದೇವರು, ಆ ಸ್ತುತಿಯಲ್ಲಿ ವಾಸ ಮಾಡುವ ಪವಿತ್ರ ಆತ್ಮರು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತೆ ಒಪ್ಪಿಸಿಕೊಡೋಣ. ಪ್ರವಾದಿ ಯೆಶಾಯನ ಗ್ರಂಥ 10ನೇ ಅಧ್ಯಾಯ ವಚನ 17. ಆ ದಿನ ಬಂದಾಗ ನೋಡಿ, ಯಾತಕ್ಕಾಗಿ ನಮಗೆ ಸಿದ್ಧತೆ ಬೇಕು, ಯಾತಕ್ಕಾಗಿ ಪರ್ಟಿಕ್ಯುಲರ್ ಡೇ ಧರ್ಮಸಭೆ ಇರಿಸಿದೆ. ಒಂದೊಂದು ದಿನ ದೇವರು ವಿಶೇಷವಾಗಿ ಆಯ್ಕೆ ಮಾಡಲ್ಪಡುವ ದಿನಗಳಾಗಿದೆ. ಸೊ ಪಂಚಾಶತ್ತಮ ಹಬ್ಬದ ದಿನ ಅನ್ನುವಾಗ ಆ ದಿನ ವಿಶೇಷವಾದ ಕೃಪೆಯನ್ನು ದೇವರು ನಮ್ಮ ಮೇಲೆ ಸುರಿಸುತ್ತಾರೆ. ಇವಾಗ ನೋಡಿ, ಮಹಾತ್ಮ ಗಾಂಧಿ ಜಯಂತಿ, ಆ ದಿನ ವಿಶೇಷವಾದ ದಿನ. ಯಾಕೆ? ಸ್ಕೂಲು ಕಾಲೇಜ್ಗೆ ರಜಾ, ಆಫೀಸ್ಗೆ ರಜಾ, ಮಕ್ಕಳಿಗೆ ಎಲ್ಲರಿಗೂ ಖುಷಿ ಅನ್ನುವ ರೀತಿಯಲ್ಲಿ. ಅದಲ್ಲ, ಅದಕ್ಕಿಂತ ಮಿಗಿಲಾಗಿ ಅವರ ಒಂದು ಕಾರ್ಯವನ್ನ ಸ್ಮರಿಸುತ್ತಾ ಅವರಿಗೆ ಕೃತಜ್ಞತೆಯನ್ನ ನೆನಪಿಗೆ ಮಾಡಿಕೊಳ್ಳುವ ದಿನವೂ ಆಗಿದೆ, ಹೌದಲ್ವಾ? ಆ ರೀತಿಯಲ್ಲಿ ರಾಷ್ಟ್ರೀಯ ಹಬ್ಬಗಳು ವಿಶೇಷ ದಿನಗಳಲ್ಲಿ ಆಚರಣೆ ಮಾಡುವಾಗ ಅದಕ್ಕೆ ವಿಶೇಷವಾದ ರಿಯಾಯಿತಿ, ವಿಶೇಷವಾದ ಪ್ರಾಮುಖ್ಯತೆ ಇರುತ್ತದೆ. ಅದೇ ರೀತಿ ದಿನಗಳನ್ನು ಪ್ರತ್ಯೇಕಿಸುವವನು ದೇವರಿಗಾಗಿ ಪ್ರತ್ಯೇಕಿಸಲಿ. ಸೊ 7 ದಿನಗಳನ್ನು ನಾವು ಪ್ರತ್ಯೇಕಿಸ್ತಾ ಇದ್ದೀವಿ, ವಿಶೇಷ ದಿನಗಳಾಗಿ ಪರಿಗಣಿಸ್ತಾ ಇದ್ದೀವಿ, ಅದು ದೇವರಿಗಾಗಿ ನಾವು ಪ್ರತ್ಯೇಕಿಸ್ತಾ ಇದ್ದೀವಿ. 8ನೇ ದಿನ ಅಭಿಷೇಕದಲ್ಲಿ ಪ್ರಜ್ವಲಿಸೋಣ. Praise the Lord, hallelujah. ಆ ದಿನ ಅಂದ್ರೆ ನಿಗದಿ ಮಾಡಿದ ದಿನ, ಆ ದಿನ ಬಂದಾಗ ಅವರು ನಿಮ್ಮ ಮೇಲೆ ಹೊರಿಸಿರುವ ಗುಲಾಮಗಿರಿಯನ್ನು ಕಳಚಿ ಹಾಕುವರು, ನಿಮ್ಮ ಕೊರಳಿಗೆ ಕಟ್ಟಿದ ದಾಸ್ಯದ ನೊಗವನ್ನು ಮುರಿದು ಹಾಕಲಾಗುವುದು. ಇದು ಮೊಬೈಲ್ ಟ್ರಾನ್ಸ್ಲೇಷನ್ ಅಲ್ಲಿ ನಾನು ನೋಡುವಾಗ ಇದ್ದದ್ದು, ನೀವು ಈಗಾಗಲೇ ಅಭಿಷಕ್ತರಾದ ಕಾರಣ, ನೀವು ಅಭಿಷೇಕಿಸಲ್ಪಟ್ಟವರು, ಅಭಿಷಕ್ತರು. ಆದರೂ ಪಾಪದ ಕಾರ್ಯಗಳಿಗೆ ನಾವು ಒಪ್ಪಿಸಿ ಕೊಟ್ಟಾಗ ಸೈತಾನ ನಮ್ಮನ್ನ ಕಟ್ಟಿ ಹಾಕುತ್ತಾನೆ. ಅದಕ್ಕೆ ಗಲಾತ್ಯ 5 ವಚನ 1, ಗಲಾತ್ಯ 5 ವಚನ 13ರಲ್ಲಿ ನಾವು ನೋಡುತ್ತೇವೆ, ನೀವು ಮುಕ್ತ ಸ್ವಾತಂತ್ರ್ಯದಿಂದ ಜೀವಿಸಬೇಕೆಂದು ಪ್ರಭು ಯೇಸು ನಿಮ್ಮನ್ನು ಕರೆದಿದ್ದಾರೆ, ನಿಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಪುನಃ ಪುನಃ ಗುಲಾಮಗಿರಿಯ ನೊಗಕ್ಕೆ ಕೊರಳನ್ನು ಒಡ್ಡದಿರಿ. ಆ ವಾಕ್ಯ ಓದುವ. ಹಾಲೆಲೂಯಾ, ಯೇಸುವೆ ಸ್ತೋತ್ರ. ನನ್ನೊಟ್ಟಿಗೆ ಸೇರಿ ಸ್ತುತಿ ಮಾಡೋಣ. ಶರ ಬರ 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 ಬ. Hallelujah, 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 hallelujah. ನೋಡಿ, 2 ವಚನದಲ್ಲಿ ನಾವು ನೋಡ್ತೇವೆ. ಗಲಾತ್ಯ 5:1, ನಾವು ಮುಕ್ತ ಸ್ವಾತಂತ್ರ್ಯದಿಂದ ಬಾಳಬೇಕೆಂದು ಕ್ರಿಸ್ತ ಯೇಸು ನಮ್ಮನ್ನು ಬಿಡುಗಡೆ ಮಾಡಿದ್ದರು. ಯೇಸು ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಸ್ನಾನ ದೀಕ್ಷೆ ಸಂಸ್ಕಾರದ ಮೂಲಕ, ಕಲ್ವಾರಿ ಶಿಲುಬೆಯ ಮರಣ ಪುನರುತ್ಥಾನದ ಮೂಲಕ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ದೃಢವಾಗಿರಿ, ಆದರೆ ಗುಲಾಮಗಿರಿಯ ನೊಗಕ್ಕೆ ಪುನಃ ಕೊರಳನ್ನು ಒಡ್ಡದಿರಿ. ಅಂದ್ರೆ ಸ್ವತಂತ್ರ ಮಾಡಲ್ಪಟ್ಟ ಮೇಲೂ ಹಳೆಯ ಪಾಪಗಳನ್ನ, ಹಳೆಯ ದುರಭ್ಯಾಸಗಳಿಗೆ ನಾವು ಗುಲಾಮರಾದಾಗ ಮತ್ತೆ ನಾವು ನಮ್ಮ ನೊಗ ಅವನ ವಶಕ್ಕೆ ಕೊರಳನ್ನ ಒಪ್ಪಿಸಿ ಬಿಡುತ್ತೇವೆ, ದಾಸತ್ವಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. 13ನೇ ವಚನ, ಆ ಸಹೋದರರೇ, ನೀವು ಮುಕ್ತ ಸ್ವತಂತ್ರ ಜೀವನವನ್ನು ನಡೆಸಬೇಕೆಂದು ದೇವರು ನಿಮ್ಮನ್ನು ಕರೆದಿದ್ದಾರೆ. ಆದರೆ ಆ ಸ್ವಾತಂತ್ರ್ಯವನ್ನು ನಿಮ್ಮ ದೈಹಿಕ ಬಯಕೆಗಳಿಗೆ ಸಾಧನವಾಗಿ ಮಾಡಿಕೊಳ್ಳಬೇಡಿ. ಮತ್ತೆ ನೀವು ದೇಹದ ದುರಿಚ್ಛೆಗಳಿಗೆ ಬಲಿಯಾಗಿ ಗುಲಾಮರಾಗಿ ಬಿಡಬೇಡಿ. ಅಕ್ಕ, ನಮ್ಮನ್ನ ದೇವರು ಸ್ವತಂತ್ರ ಮಾಡಿದಾರಲ್ಲ, ಯಾಕೆ ಮತ್ತೆ ನಮಗೆ ಕಷ್ಟ, ಯಾಕೆ ಮತ್ತೆ ನಮಗೆ ನೋವು, ಯಾಕೆ ಮತ್ತೆ ನಮಗೆ ರೋಗ? ಯೋಹಾನ 5ನೇ ಅಧ್ಯಾಯದಲ್ಲಿ ಬೆತ್ಸದ ಕೊಳದ ಮಂಟಪದ ಬಳಿ ಇದ್ದದ್ದ ಪಾರ್ಶ್ವ ರೋಗಿಯನ್ನ ಯೇಸು ಗುಣ ಮಾಡಿದರು. ಮತ್ತೆ ಆ ರೋಗಿ ಎದುರಿಗೆ ಬರುವಾಗ ಯೇಸು ಹೇಳುತ್ತಾರೆ, ಈಗ ನೀನು ಗುಣ ಹೊಂದಿರುವೆ, ಮತ್ತೆ ಹಳೆಯ ಪಾಪ ಮಾಡಬೇಡ, ಮಾಡಿದರೆ ನಿನ್ನ ಸ್ಥಿತಿ ಮೊದಲಿಗಿಂತ ಚಿಂತಾಜನಕವಾದೀತು. ಆದ ಕಾರಣ ಈಗ ನಮ್ಮನ್ನ ಕಟ್ಟಿಹಾಕಿರುವ ನೊಗಗಳು, ಸೈತಾನನ ಬಂಧನಗಳು ಮುರಿಯಲ್ಪಡಬೇಕು. ಯೆಶಾಯ 10 ವಚನ 27, ಆ ದಿನ ಬಂದಾಗ ಅವರು ನಿಮ್ಮ ಮೇಲೆ ಹೊರಿಸಿರುವ ಗುಲಾಮತನದ ನೊಗಗಳನ್ನು ಮುರಿದು ಹಾಕುವರು. ನೀವು ಅಭಿಷಕ್ತರಾದ ಕಾರಣ, ಕಾರಣ ಏನು? ನೀವು ಅಭಿಷೇಕಿಸಲ್ಪಟ್ಟವರಾದ ಕಾರಣ ಆ ದಿನ ಬಂದಾಗ ದೇವರು ನಮ್ಮನ್ನು ಕಟ್ಟಿಹಾಕಿರುವ ನೊಗಗಳನ್ನು ಮುರಿದು ಹಾಕುವರು. 18 ವರ್ಷಗಳಿಂದ ಗೂನು ಬೆನ್ನಿನಿಂದ ನರಳುತ್ತಿದ್ದ ಮಹಿಳೆ, ಆಕೆ ಎಲ್ಲಿದ್ದಳು? ದೇವರ ಆಲಯದಲ್ಲಿದ್ದಳು. ಕರೆಕ್ಟಾ? ಆಕೆ ಯಾರ ಸಂತತಿ ಎಂದು ಬೈಬಲ್ ಹೇಳುತ್ತೆ? ಅಬ್ರಹಾಮನ ವಂಶಜಳಲ್ಲವೇ? ಅಬ್ರಹಾಮನ ವಂಶಜರು ಅಂದರೆ ಏನು? ಅಬ್ರಹಾಮ ದೇವರಲ್ಲಿ ವಿಶ್ವಾಸವಿಟ್ಟ, ಆದ ಕಾರಣ ದೇವರ ನೀತಿಯಲ್ಲಿ ಸತ್ಸಂಬಂಧದಲ್ಲಿ ಇರಿಸಲ್ಪಟ್ಟ. ಅಬ್ರಹಾಮನಂತೆ ದೇವರನ್ನು ವಿಶ್ವಾಸಿಸುವ ಪ್ರತಿಯೊಬ್ಬನು ಅಬ್ರಹಾಮನ ಸಂತತಿಯವರೇ ಆಗಿದ್ದೇವೆ. ಅಂದರೆ ಆ ಗೂನು ಬೆನ್ನಿನ ಮಹಿಳೆಗೆ ವಿಶ್ವಾಸ ಇತ್ತು. ಆಕೆ ಇದ್ದಿದ್ದು ಎಲ್ಲಿ? ದೇವರ ಆಲಯದಲ್ಲಿ. ಆದರೂ ಅವಳನ್ನ ಸೈತಾನ ಕಟ್ಟಿ ಹಾಕಿದ್ದ ಅಲ್ವಾ? ಯೇಸು ನೋಡ್ತಾರೆ, ಈಕೆಯಲ್ಲಿ ವಿಶ್ವಾಸವಿದೆ, ಈಕೆ ನನ್ನ ಆಲಯದಲ್ಲಿದೆ, ಆದರೂ ಆಕೆ ಗೂನು ಬೆನ್ನಿನಿಂದ ಸೈತಾನ 18 ವರ್ಷಗಳಿಂದ ಕಟ್ಟಿ ಹಾಕಿದ್ದಾನೆ, ಈಕೆಯನ್ನು ನಾನು ಬಿಡುಗಡೆ ಮಾಡಬಾರದು. ಆಕೆಯನ್ನ ಮುಟ್ಟಿ ಆ ನೊಗ, ಆ ಒಂದು ಬಂಧನದಿಂದ ಬಿಡುಗಡೆಯಾದಾಗ ಅವಳು ನೆಟ್ಟಗಾಗಿ ದೇವರನ್ನು ಸ್ತುತಿಸಿ ಮಹಿಮೆ ಪಡಿಸಿದಳು, ದೇವರ ಸಾಕ್ಷಿಯಾಗಿ ಮಾರ್ಪಟ್ಟಳು. ನೋಡಿ, ಇವತ್ತು ಆ ಗೂನು ಬೆನ್ನಿನ ಮಹಿಳೆ ಸತ್ತು ಎಷ್ಟೋ ವರ್ಷಗಳಾಗಿದೆ, ಇಂದಿಗೂ ನಮ್ಮ ಪಕ್ಕದಲ್ಲಿ ಬಂತು ಸಾಕ್ಷಿಯಾಗಿ ನಿಂತುಕೊಂಡು ಆಕೆ ಜೀವಂತವ ಸಾಕ್ಷಿಯಾಗಿ ನಿಂತಿದೆ.
ನನ್ನನ್ನು ಕಟ್ಟಿ ಹಾಕಿದ್ದ ಸೈತಾನನ ನೊಗಗಳನ್ನು ಯೇಸು ಮುರಿದು ಹಾಕಿದರು. ಇವತ್ತು ನಮ್ಮನ್ನ ಕಟ್ಟಿ ಹಾಕಿರುವ ರೋಗಗಳು, ಕಷ್ಟಗಳು, ಸಾಲದ ಸಮಸ್ಯೆಗಳು, ಪವಿತ್ರಾತ್ಮರ ಪ್ರೀತಿ, ಶಾಂತಿ, ಸಮಾಧಾನವನ್ನು ಅನುಭವಿಸಲು ಸಾಧ್ಯವಾಗದೆ ನಮ್ಮನ್ನು ಕಟ್ಟಿ ಹಾಕಿರುವ ನೊಗಗಳು ಮುರಿಯಲ್ಪಡಬೇಕು. ಲೂಕ 8:14 ನಾವು ನೋಡುತ್ತೇವೆ, ಮುಳ್ಳು ಪೊದೆಯ ಮೇಲೆ ಬಿದ್ದ ಬೀಜ ಅಲ್ಲಿ ಮಣ್ಣು ತೇವಾಂಶವಿದ್ದ ಕಾರಣ, ಈಗಾಗಲೇ ಪೊದೆ ಬೆಳೆದಿದ್ದ ಕಾರಣ, ಹುಲುಸಾಗಿದ್ದ ಕಾರಣ ಆ ಬೀಜ ವೇಗವಾಗಿ ಬೆಳೆಯಿತು. ಆದರೆ ಕಾಲಕ್ರಮೇಣ ಪ್ರಾಪಂಚಿಕವಾದ ಚಿಂತೆ, ವ್ಯಾಮೋಹ, ಆಸೆ, ಆಕಾಂಕ್ಷೆಗಳು ಆ ಬೀಜ ಬೆಳೆಯದಂತೆ ಆ ಮುಳ್ಳು ಪೊದೆಗಳ ರೂಪದಲ್ಲಿರುವ ಈ ಪ್ರಪಂಚ ಅದನ್ನು ಅದುಮಿ ಬಿಟ್ಟವು. ಇವತ್ತು ಅನೇಕರು ಕೇಳ್ತಾರೆ, ಅಕ್ಕ ನಾನು 20 ವರ್ಷದಿಂದ ಪ್ರಾರ್ಥನಾ ಜೀವನ ನಡೆಸ್ತಾ ಇದ್ದೇನೆ, ಪ್ರತಿ ವರ್ಷ ನಾನು ಡಿವೈನ್ ಧ್ಯಾನಕೂಟಕ್ಕೆ ಹೋಗ್ತೇನೆ, ಆದರೆ ಅನೇಕ ಪಾಪಗಳು ನನ್ನಿಂದ ಬಿಡಲು ಸಾಧ್ಯವಾಗಲಿಲ್ಲ, ನಾನು ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಹೊಂದಿಲ್ಲ, ನಾನು ಎಲ್ಲಿದ್ದೇನೋ ಅಲ್ಲೇ ಇದ್ದೀನಿ ಅನ್ನಿಸ್ತಾ ಇದೆ. ಒಂದು ಪವಿತ್ರಾತ್ಮರ ವರಗಳು, ಫಲಗಳು, ಪ್ರಾರ್ಥನಾ ಜೀವನ ಯಾವುದೂ ಅಭಿವೃದ್ಧಿ ಹೊಂದಿಲ್ಲ. ಯಾಕೆ? ನಾನು ದೇವರಲ್ಲಿ ಬೆಳಿಬೇಕು, ನಾನು ದೇವರ ಸೇವೆ ಮಾಡಬೇಕು, ದೇವರ ರಾಜ್ಯಕ್ಕಾಗಿ ಉಪಯೋಗಿಸಲ್ಪಡಬೇಕನ್ನೋ ದಾಹ ಇದೆ, ಆದರೆ ನಾನು ಬೆಳೀತಾ ಇಲ್ಲ. ಅಂದರೆ ಈ ನೊಗಗಳು ಅದುಮಿ ಬಿಡುತ್ತೆ, ದಾಸತ್ವದಲ್ಲಿ ಸಿಕ್ಕಿ ಹಾಕಿಸುತ್ತದೆ. ಆ ಒಂದು ವಾಕ್ಯ ಓದೋಣ. ಹಾಲೆಲೂಯಾ, ಯೇಸುವೆ ಸ್ತೋತ್ರ. ಪವಿತ್ರಾತ್ಮರು ಯಾವ ವಚನ ಕೊಡ್ತಾರೋ ಅದು ನಮ್ಮನ್ನ ಬಿಡುಗಡೆ ಮಾಡಲು ಶಕ್ತಿಯುತವಾದದ್ದಾಗಿದೆ. ಹಾಲೆಲೂಯಾ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ಕೃತಜ್ಞತೆ. Hallelujah, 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 hallelujah. ಲೂಕ 8:13, 14 ಓದುವ. 14, ಮುಳ್ಳು ಪೊದೆಗಳ ನಡುವೆ ಬಿದ್ದ ಬೀಜಗಳು ಎಂದರೆ ದೇವರ ವಾಕ್ಯವನ್ನು ಕೇಳಿದ ಇನ್ನಿತರರು. ಅಂದರೆ ದೇವರ ವಾಕ್ಯವನ್ನ ಕೇಳಿ ಧ್ಯಾನಕೂಟದಲ್ಲಿ ಭಾಗವಹಿಸಿ ಪವಿತ್ರಾತ್ಮರ ಅಭಿಷೇಕವನ್ನು ಪಡೆದುಕೊಂಡವರು. ಆದರೆ ಕಾಲಕ್ರಮೇಣ ಬಾಳಿನ ಬವಣೆಗಳು, ಐಶ್ವರ್ಯದ ವ್ಯಾಮೋಹಗಳು, ಸುಖಭೋಗಗಳು ಇವರನ್ನು ಅದುಮಿ ಬಿಡುತ್ತವೆ. ಇವರ ಫಲ ಪಕ್ವವಾಗುವುದಿಲ್ಲ. ಇವರ ಫಲ ಪಕ್ವವಾಗುವುದಿಲ್ಲ. ಇವರು ಫಲಭರಿತವಾಗುವುದಿಲ್ಲ. ಲೋಕಕ್ಕೆ ಸಾಕ್ಷಿಗಳಾಗಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಮುಳ್ಳು ಪೊದೆಗಳು ಇವರನ್ನು ಅದುಮಿ ಬಿಡುತ್ತದೆ. ಹಳೆಯ ಪಾಪಕ್ಕೆ, ಹಳೆಯ ದಾಸತ್ವಕ್ಕೆ, ಹಳೆಯ ಗುಲಾಮತನಕ್ಕೆ ಮತ್ತೆ ಸೆಳೆದುಕೊಂಡು ಹೋಗುತ್ತದೆ. ಆದ ಕಾರಣ ಇವತ್ತು ನಾವು ಈಗಾಗಲೇ ಅಭಿಷೇಕಿಸಲ್ಪಟ್ಟಿದ್ದೇವೆ, ಆದರೆ ನಾವು ಸ್ವತಂತ್ರರಾಗಬೇಕು, ದೇವರ ಸೇವೆಗೆ ಉಪಯೋಗಿಸಲ್ಪಡಬೇಕು.
ದೇವರ ಚಿತ್ತದಂತೆ ಜೀವಿಸಬೇಕು. ದೇವರಿಗೆ ಮೆಚ್ಚುಗೆಯಾಗಿ ನಮ್ಮ ಜೀವನ ಮಾರ್ಪಾಡಾಗಬೇಕು. ನಮ್ಮನ್ನು ಅದುಮಿ ಹಾಕಿರುವ, ಬಂಧನದಲ್ಲಿ ಸಿಕ್ಕಿಸುತ್ತಿರುವ ಮುಳ್ಳು ಪೊದೆಗಳ ರೀತಿಯಲ್ಲಿರುವ ಎಲ್ಲ ನೊಗಗಳು ಮುರಿಯಲ್ಪಡಲೆಂದು ನಾವು ಪ್ರಾರ್ಥಿಸೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ. ಆ ಗೂನು ಬೆನ್ನಿನ ಮಹಿಳೆಯನ್ನ ಕಟ್ಟಿಹಾಕಿದ್ದ ದುರಾತ್ಮನನ್ನು ಬಿಡುಗಡೆ ಮಾಡಿದಾಗ ಆಕೆ ಎದ್ದು ಸ್ವತಂತ್ರವಾಗಿ ನಿಮ್ಮನ್ನು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸಿ ನಿಮಗೆ ಸಾಕ್ಷಿಯಾಗಿ ನಿಂತ ರೀತಿಯಲ್ಲಿ ಇಂದು ನಮ್ಮ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಬೆಳವಣಿಗೆ ಇಲ್ಲದೆ ಕುಂಠಿತವಾಗಿರಬಹುದು. ನೀತಿವಂತನು 7 ಸಾರಿ ಬಿದ್ದು ಹೋದರು ದೇವರು ಅವನನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು. ನಾನು ಬಿದ್ದು ಹೋದುದನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ಎಂದು ವಾಗ್ದಾನ ಮಾಡಿದಿರಿ. ಇವತ್ತು ಆಧ್ಯಾತ್ಮಿಕ ಜೀವಿತದಲ್ಲಿ ಬೆಳವಣಿಗೆ ಇಲ್ಲ. ಪ್ರಾಪಂಚಿಕವಾದ ಕಷ್ಟ ಸಂಕಟಗಳು, ಪ್ರಲೋಭನೆಗಳು, ಬಿರುಗಾಳಿಗಳು ಅಲೆಗಳ ರೀತಿಯಲ್ಲಿ ಅವರನ್ನು ಅದುಮಿ ಬಿಡುತ್ತಿರಬಹುದು. ಆ ದಾಸತ್ವದಿಂದ, ಆ ಗುಲಾಮಗಿರಿಯಿಂದ, ಹಳೆಯ ಪಾಪದ ದುರಭ್ಯಾಸ ದುಶ್ಚಟಗಳಿಂದ ಪವಿತ್ರಾತ್ಮರ ಶಕ್ತಿಯಿಂದ ಅವರನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡಿರಿ. ಆಕೆ ಯೇಸುವಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಸಾಕ್ಷೀಕರಿಸಲ್ಪಟ್ಟ ರೀತಿಯಲ್ಲಿ ದೇವರ ಮಹಿಮೆಯ ಕಾರ್ಯಕ್ಕೆ ಈ ಲೋಕದಲ್ಲಿ ಉಪ್ಪಾಗಿ ಬೆಳಕಾಗಿ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಓ ಪರಿಶುದ್ಧಾತ್ಮರೇ, ನಿಮ್ಮ ಆತ್ಮರಿಂದ ನಮ್ಮೊಬ್ಬೊಬ್ಬರನ್ನು ಅಭಿಷೇಕಿಸಿ ನಮ್ಮನ್ನ ಉರಿಯುತ್ತಿರುವ ಅಗ್ನಿ ಪ್ರಜ್ವಲಿಸುವಂತೆ ಮಾಡಿ. ನಮ್ಮಲ್ಲಿ ಉರಿಯುತ್ತಿರುವ ಅಗ್ನಿ ನಂದಿ ಹೋಗದಂತೆ ಅದು ಪುನಃ ಪ್ರಜ್ವಲಿಸುವಂತೆ ಮಾಡಿ. ನಮ್ಮಲ್ಲಿರುವ ಎಣ್ಣೆ ಆ 10 ಕನ್ನಿಕೆಯರಲ್ಲಿ 10 ಕನ್ನಿಕೆಯರು ಮಧುವಣಿಗನನ್ನು ಎದುರುಗೊಳ್ಳಲು ಹೋದರು. 5 ಜನ ಕನ್ನಿಕೆಯರಲ್ಲಿ ಎಣ್ಣೆ ಖಾಲಿಯಾಗಿ ಹೋಯಿತು. ಇವತ್ತು ಎಣ್ಣೆಯ ರೂಪದಲ್ಲಿರುವ ಪವಿತ್ರಾತ್ಮರ ಅಭಿಷೇಕ ನಮ್ಮಲ್ಲಿ ಖಾಲಿಯಾಗದಂತೆ, ಕುಗ್ಗಿ ಹೋಗದಂತೆ, ಕುಂದಿ ಹೋಗದಂತೆ ಆ ಪವಿತ್ರಾತ್ಮರ ತೈಲದ ಅಭಿಷೇಕ ನಮ್ಮಲ್ಲಿ ನವೀಕರಿಸಲ್ಪಡಲಿ. ಉಳಿದ 5 ವಿವೇಕವುಳ್ಳ ಸ್ತ್ರೀಯರು, ಕನ್ನಿಕೆಯರು ಹೇಗೆ ವಿವೇಕದಿಂದ ಮಧುವಣಿಗನೊಟ್ಟಿಗೆ ವಿವಾಹ ಔತಣಕೂಟದಲ್ಲಿ ಭಾಗವಹಿಸಿದರು, ಪ್ರಭು ಯೇಸುವಿನ ಬರುವಿಕೆಯ ಸಮಯದಲ್ಲಿ ನಾವು ಸಹ ಸಿದ್ಧರಾಗಿ ನಮ್ಮ ಹೃದಯದ ದೀಪ ಹತ್ತಿ ಉರಿಯುತ್ತಿರಲಿ, ನಮ್ಮ ನಡು ಸದಾ ಕಟ್ಟಿರಲಿ, ನಮ್ಮಲ್ಲಿ ಅಗ್ನಿ ಸದಾ ಪ್ರಜ್ವಲಿಸುವಂತಿರಲಿ. ದೇವರ ಮಹಿಮೆಯ ಸಾಧನಗಳಾಗಿ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಸಂತತಿ ಸಂತತಿಯನ್ನು ಅಭಿಷೇಕಿಸಿ ಮಾರ್ಪಡಿಸಿ ಉಪಯೋಗಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. Hallelujah, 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 hallelujah. God bless you.